ಸುಳ್ಯದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾಗಿ ಡಾಕ್ಟರ್ ನಿತಿನ್ ಪ್ರಭು ಅವರು ಆಯ್ಕೆಯಾಗಿದ್ದಾರೆ. ಹಾಗೆ ನಮ್ಮ ಜೊತೆ ಅವರ ಜೊತೆ ಕುಶಾಲಪ್ಪ ತುಂಬತ್ತಾಜೆ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಈ ಬಗ್ಗೆ ಒಂದು ವರದಿ ಬಂದಿದೆ, ಅದು ಯಾವ ರೀತಿಯಾಗಿ ನಡೀತದೆ ಅನ್ನುವಂಥದ್ದು.
ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷತೆ ಅಂದರೆ ಅದು ರಾಜ್ಯವ್ಯಾಪಿ ನಡೆಯುವಂಥದ್ದು.
ಹೌದು ಹೌದು
ಈ ಸುಳ್ಯಕ್ಕೆ ಸಂಬಂಧಪಟ್ಟಾಗೆ ಸುಳ್ಯ ತಾಲೂಕಿನಲ್ಲಿ ಸರ್ಕಾರಿ ನೌಕರರ ಸಂಘದ ಇದೆ.
ಹೌದು.
ಮತ್ತು ವಿಶೇಷ ಏನು ಅಂತಂದರೆ ಇದು ತುಂಬ ಆ್ಯಕ್ಟಿವ್ ಆಗಿದೆ ಮತ್ತು ಇದರಲ್ಲಿ ತುಂಬ ಈ ಸುಳ್ಯದಲ್ಲಿರುವಂಥ ಸರ್ಕಾರಿ ನೌಕರರ ಪೈಕಿ ನಾಯಕತ್ವ ಗುಣವನ್ನು ಹೊಂದಿರುವಂಥ ಅನೇಕ ಅಧಿಕಾರಿಗಳಿದ್ದಾರೆ. ಹಾಗಾಗಿ ಇವರೆಲ್ಲ ಸಮರ್ಥ ಸಾರಥ್ಯವನ್ನು ಒದಗಿಸಿ ಕೊಡ್ತಾ ಇದ್ದಾರೆ. ಕಳೆದ ಬಾರಿ ತೀರ್ಥರಾಮ ಹೊಸೋಳಿಕೆಯವರು ಈ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿದ್ದರು. 5 ವರ್ಷದ ಅವಧಿ ಇದು. ಈ ಬಾರಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಈ ಒಂದು ಅಧ್ಯಕ್ಷತೆಗೆ ಒಂದು ಅವಿರೋಧವಾಗಿರುವಂಥ ಆಯ್ಕೆ ನಡೆದಿದೆ. ಅದಕ್ಕಿಂತ ಮೊದಲು ನಿರ್ದೇಶಕ ಸ್ಥಾನಗಳಿಗೆ ಕೂಡ ಆಯ್ಕೆ ನಡೆದಿತ್ತು, ಅನೇಕ ಅವಿರೋಧವಾಗಿ ಆಯ್ಕೆ ನಡೆದಿತ್ತು.
ಹೌದು.
ಆದರೆ ಏನು ಒಂದೆರಡು ಸ್ಥಾನಗಳಿಗೆ, ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆಯ ಮೂಲಕ ಕೂಡ ಆಯ್ಕೆಯಾಗಿ ಅವರು ನಿರ್ದೇಶಕರಾಗಿ ಆಯ್ಕೆಗೊಂಡದ್ದು ಆಗಿತ್ತು. ಈ ಬಾರಿ ಅಧ್ಯಕ್ಷತೆಗೆ ಮತ್ತು ಅಧ್ಯಕ್ಷತೆಗೆ ಅವಿರೋಧವಾಗಿ ಆಯ್ಕೆ ನಡೆದು ಚಿತ್ರದಲ್ಲಿ ಕಾಣ್ತಾ ಇರುವಂತಹ ಡಾಕ್ಟರ್ ನಿತಿನ್ ಪ್ರಭು ಅವರು.
ಹೌದು. ಎಸ್ ಸರ್, ಈಗ ನಿತಿನ್ ಪ್ರಭು ಸರ್ ಅವರು ನಮ್ಮ ಜೊತೆ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ. ಸರ್ ನಮಸ್ತೆ, ಅಭಿನಂದನೆಗಳು ಸರ್.
ನಮಸ್ತೆ, ಧನ್ಯವಾದಗಳು.
ಹೇಗೆ ಅನ್ನಿಸ್ತಾ ಉಂಟು ಸರ್, ಅಧ್ಯಕ್ಷರಾಗಿದ್ದೀರಿ?
ಹೇಗೆ ಹೇಗೆ ಅನ್ಸೋದು, ಸಂಘದ ಅಧ್ಯಕ್ಷರಾಗಿ ಖುಷಿ ಆಗ್ತಾ ಇದೆ.
ಒಂದು ಸಂಘಟನೆ ತಾವು ಇದುವರೆಗೆ ಗೊತ್ತಿದೆ, ಅನೇಕ ವರ್ಷಗಳಿಂದ ಮೂಕ ಪ್ರಾಣಿಗಳೊಂದಿಗೆ ಒಡನಾಟ, ಅದರ ಆರೈಕೆ, ಅದರ ಆರೋಗ್ಯದ ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡ್ತಾ ಇದ್ದವರು. ಈಗ ಒಂದು ಸಂಘಟನೆಯಲ್ಲಿ ಅದರ ಪಶುಸಂಗೋಪನಾ ಇಲಾಖೆಗೆ ಸಂಬಂಧಪಟ್ಟು ಕಳೆದ ಬಾರಿ ಅನ್ನೋ ರಾಜ್ಯ ಸಂಘಟನೆಯಲ್ಲಿ ಕೂಡ ತಾವು ಇದ್ದೀರಿ. ಆದರೆ ಈಗ ಸುಳ್ಯ ತಾಲೂಕಿನ ಮಟ್ಟಿಗೆ ಒಂದು ಸಂಘಟನೆಯ ಸಾರಥ್ಯ ತಮಗೆ ಒದಗಿ ಬಂದಿದೆ. ಯಾವ ರೀತಿ ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರ್ತೀರಿ ಡಾಕ್ಟ್ರೆ?
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಅಂತ ಹೇಳಿದ್ರೆ ಅದು ನಮ್ಮ ಸರ್ಕಾರಿ ನೌಕರರಿಗೆ ಒಂದು ಅತ್ಯುತ್ತ ಉತ್ಕೃಷ್ಟವಾದ ಸಂಘ.
ಹ್ಮ್
ಈ ಸಂಘದ ತಾಲೂಕು ಘಟಕದ ಅಧ್ಯಕ್ಷದ ನೆಲೆಯಲ್ಲಿ ಹೆಚ್ಚಿನ ಜವಾಬ್ದಾರಿಯು ಕೂಡ ನನ್ನ ಮೇಲಿದೆ ಅನ್ನೋದು ನನಗೆ ಗೊತ್ತಿದೆ.
ಹ್ಮ್
ಅದನ್ನ ಇದು ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ಇಡೀ ಎಲ್ಲ ನಮ್ಮ ಸಂಘಟನೆಯಲ್ಲಿ ಏನು ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಅವ್ರನ್ನೆಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗಿ ನಮ್ಮ ಕೆಲವೊಂದು ಸಂಘಟನೆ ಏನು ಸಂಘ ಸರ್ಕಾರಿ ನೌಕರರ ಸಂಘಕ್ಕೆ ಏನು ಕೆಲವೊಂದು ಆಶೋತ್ತರಗಳಿದ್ದಾವೆ ಅವುಗಳನ್ನು ಪೂರೈಸುವಲ್ಲಿ ಖಂಡಿತವಾಗಿ ನನ್ನ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಹ್ಮ್ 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 ಸಾಕಷ್ಟು ಬೇಡಿಕೆಗಳು ಕೂಡ ಇದಾವಲ್ಲ ಸರ್ ಈ ಕರ್ನಾಟಕ ಸರ್ಕಾರಿ ನೌಕರರ ಪಾಲಿಗೆ?
ಹೌದು ಹೌದು. ಈಗ ಮುಖ್ಯವಾಗಿ ಇತ್ತೀಚೆಗೆ ಸ್ಟ್ರೈಕ್ ಎಲ್ಲ ಆಗಿತ್ತು.
ಹ್ಮ್
ಅದರಲ್ಲಿ ನಮ್ಮ ಪೇ ಸ್ಕೇಲ್ ರಿವಿಷನ್ ಒಂದು ಆಗಬೇಕು ಅನ್ನೋದು ಅದು ಈಡೇರಿತು. ಈಗ ಎಲ್ಲರೂ ವೇತನ ಆಯೋಗದ ಹೊಸ ಸ್ಕೇಲನ್ನು ಇದು ಡ್ರಾ ಮಾಡ್ತಾ ಇದ್ದಾರೆ.
ಹ್ಮ್
ಅದೇ ರೀತಿ ಇನ್ನು NPS ನೌಕರರದ್ದೊಂದು ಸಮಸ್ಯೆ ಇದೆ.
ಹ್ಮ್
NPS ನೌಕರರು ಹಳೆಯ ಪಿಂಚಣಿ ಯೋಜನೆಗೆ ಹೋಗಬೇಕು ಅನ್ನೋ ಒಂದು ಉದ್ದೇಶ, ಅದರ ಕಡೆಗೂ ನಮ್ಮ ಹೋರಾಟ ಖಂಡಿತವಾಗಿಯೂ ಇದ್ದೇ ಇರ್ತದೆ.
ಹ್ಮ್ ಓಕೆ
ಮತ್ತೆ ಉಳಿದಂತೆ ಕಾಲ ಕಾಲಕ್ಕೆ ನಮ್ಮ ಸಂಘದ ವತಿಯಿಂದ ಏನೇನು ಡಿಮಾಂಡ್ಗಳಿರ್ತವೆ ಅದಕ್ಕೆ ನಾವು ಅದಕ್ಕಾಗಿ ಹೋರಾಟಗಳನ್ನ ಮುಂದುವರಿಸಬೇಕಾಗ್ತದೆ.
ಓಕೆ, ತಮಗೆ ಶುಭ ಆಗಲಿ ಎಂದು ನಮ್ಮ ಹಾರೈಕೆ ಕೂಡ ಸರ್.
ಧನ್ಯವಾದಗಳು, ಧನ್ಯವಾದಗಳು.
Thank you sir.
Thank Thank you, thank you.
ಅದರ ಜೊತೆಗೆ ಇದು ಅವಿರೋಧವಾಗಿ ಆಯ್ಕೆಗೊಂಡಿರುವಂಥದ್ದು. ಇನ್ನು ರಾಜ್ಯ ಪರಿಷತ್ತಿನ ಒಂದು ಸ್ಥಾನ ಇದೆ ಸುಳ್ಯದಿಂದ, ಅದಕ್ಕೆ ಸಂಬಂಧಪಟ್ಟಾಗೆ ಚುನಾವಣೆ ನಡೆಯುತ್ತದೆ.
ಓಕೆ. ಹಾಂ ಹಾಂ
ಯಾಕಂದರೆ ಈಗಾಗಲೇ ಇಬ್ಬರು ನಾಮಪತ್ರ ಸಲ್ಲಿಸಿದ್ದಾರೆ. Sullia ನ್ಯಾಯಾಲಯದ ಸಿಬ್ಬಂದಿಯಾಗಿರುವಂಥ ಮಂಜು ಅವರು ಹಾಗೂ Sullia ಏನು ಶಿಕ್ಷಣ ಇಲಾಖೆಯ ಸಿಬ್ಬಂದಿ ಉದ್ಯೋಗಿಯಾಗಿರುವಂಥ ಶಿವಪ್ರಸಾದ್ KV ಅವರು ಕೂಡ ಚುನಾವಣೆಯ ಮೂಲಕವೇ ಈ ಸ್ಥಾನಕ್ಕೆ ಬಂದವರು, ಗೆದ್ದು ಈಗ ಈ ರಾಜ್ಯ ಪರಿಷತ್ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತದೆ.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. 1500 ಮೇಲ್ಪಟ್ಟು, 5000 ಮೇಲ್ಪಟ್ಟು, 10,000 ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, Sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ.
ಇದರೊಂದಿಗೆ ಸುಳ್ಯದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. 1500 ಮೇಲ್ಪಟ್ಟು, 5000 ಮೇಲ್ಪಟ್ಟು, 10,000 ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, Sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ ಸುಳ್ಯದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ.